ದಯಮಾಡಿ ಸರ್, ನೀವು ನಿಮ್ದು ನೀವು ಹೇಳಿ, ನನಗೆ ಹೇಳೋದಕ್ಕೆ ನೀವು ಹಿಂಗೆ ಹೇಳಿ ಅಂತ ಹೇಳ್ಬೇಡಿ. ದಯಮಾಡಿ ರಾಜ ರಾಜೀವ್ ಅವರೇ, no no with due respect, with with due respect ನಾನು ಅದನ್ನ ಹೇಳ್ತಿರೋದು.
ರೆವಿನ್ಯೂ ಡೆಫಿಸಿಟ್ ಬಗ್ಗೆ ನೀವು revenue deficit ಬಗ್ಗೆ ನಾನು ಅದನ್ನೇ ಕೇಳ್ತಾ ಇದ್ದೀನಿ. ನಾನು ನೀವು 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 ರೆವಿನ್ಯೂ ಡೆಫಿಸಿಟ್ ಬಗ್ಗೆ ರಾಂಗ್ ಇನ್ಫಾರ್ಮೇಶನ್ ರಾಜ್ಯದ ಜನತೆಗೆ ಕೊಡೋದಕ್ಕೆ ಅವಕಾಶ
ನಿಮ್ಗೆ ಅವಕಾಶ ಸಿಕ್ಕಿದಾಗ ಹೇಳಿ ನೀವು. ನಾನು ಸುಳ್ಳು ಹೇಳಿದೆ ಅಂತ ಹೇಳಿ ನೀವು. ನೀವು ನಾನ್ ರಾಂಗ್ ನಾನ್ ರಾಂಗ್ ಇನ್ಫಾರ್ಮೇಶನ್ ಅಲ್ಲ,
ರಾಜೀವ್
ಅಲ್ಲ.
ನಾನ್ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿಲ್ಲ,
ರಾಜೀವ್ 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 ನಾ ಕೇಳ್ತೇನೆ ನಾ ಕೇಳ್ತೇನೆ ಒಂದು ನಿಮಿಷ ಒಂದು ನಿಮಿಷ
ರೆವಿನ್ಯೂ ಡೆಫಿಸಿಟ್ ಬಗ್ಗೆ
ನೀವು ರಾಂಗ್ ಇನ್ಫಾರ್
ಸರ್
ಕೊಡೋ
ನೀವು ಹೇಳಿ
ಸರ್
ಹಾಗಿಲ್ಲ ನೀವು.
ರಾಂಗ್ ಇನ್ಫಾರ್ಮೇಶನ್ ತಮೇಲೆ ಹೇಳಿ ನೀವು.
ರಮೇಶ್ ಬಾಬು ಎರಡು ಎರಡು ಪ್ರಶ್ನೆಗಳು ಎರಡು ಪ್ರಶ್ನೆಗಳು ರೆವಿನ್ಯೂ ಡೆಫಿಸಿಟ್ನ ಬಜೆಟನ್ನು ಸಿದ್ದರಾಮಯ್ಯನವರು ಮಂಡಿಸಿದ್ರು ಅಂತಂದ್ರು, ಎಸ್ ನೋ? ಅಲ್ಲ, ಒಂದೇ ಒಂದೇ ನಿಮಿಷ.
ನೋ ನೋ
ಮೋದಿ ಅವರ ಸರ್ಕಾರದ ಬಜೆಟ್ಟು ರೆವಿನ್ಯೂ ಡೆಫಿಸಿಟ್ ಆಗಿತ್ತಾ? ಎಸ್ ನೋ, ಮುಗೀತಷ್ಟೇ.
ಸರ್, ಸಿದ್ದರಾಮಯ್ಯವ್ರದ್ದು ರೆವಿನ್ಯೂ ಡಿಫಿಸಿಟ್ ಇದೆ, ಮೋದಿ ಸರ್ಕಾರನೂ ರೆವಿನ್ಯೂ ಡಿಫಿಸಿಟ್ ಇದೆ.
ಹಾಂ, ಓಕೆ.
ಎರಡರಲ್ಲಿ ಎರಡನೇ ಪ್ರಶ್ನೆನೇ ಇಲ್ಲ. ಅವರು ಕರ್ನಾಟಕನ ಟೀಕೆ ಮಾಡ್ತಾರೆ, ಉಳಿದ ರಾಜ್ಯಗಳನ್ನ ಟೀಕೆ ಮಾಡಲ್ಲ. ಯಾಕೆಂದ್ರೆ ಅವ್ರು ಬಿ ಜೆ ಪಿ ಇದ್ದಾರೆ ಆಡಳಿತ ಆಡಳಿತದಲ್ಲಿ, ಅದನ್ನು ಟೀಕೆ ಮಾಡಲ್ಲ. ಅವ್ರಿಗೆ ಬೇಕಾದ ಕರ್ನಾಟಕ ಮಾತ್ರ. ಬಟ್ ಇಡೀ ದೇಶದಲ್ಲಿ, ಅದಕ್ಕೆ ನಾನು ಪ್ರಾತ ಪ್ರಾಸ್ತಾವಿಕವಾಗಿ ಹೇಳಿದ್ದು, ಇಡೀ ದೇಶದಲ್ಲಿ ವೆಲ್ಫೇರ್ ಸ್ಕೀಮ್ಸ್ಗೆ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಂಥ ಕೊಡುಗೆಯನ್ನು ಇಡೀ ದೇಶದಲ್ಲಿ ಯಾವ ಸರ್ಕಾರನೂ ಕೊಟ್ಟಿಲ್ಲ, ಇನ್ಕ್ಲೂಡಿಂಗ್ ದೆಹಲಿ.
ಸರ್, ಟೈಮ್ ನಮಗೂ ಕೊಡ್ಬೇಕು ಸರ್.
ಅಲ್ಲ,
ದೆಹಲಿನಲ್ಲಿ ಅವ್ರು ಕೊಟ್ಟಂಥದ್ದು ಸಾವಿರದ ಐನೂರು ಕೋಟಿ, ನಾವಿವತ್ತು ಒಂದು ಲಕ್ಷ ಕೋಟಿ ವೆಲ್ಫೇರ್ ಸ್ಕೀಮ್ ಕೊಡ್ತಿದ್ದೀವಿ.
ರಮೇಶ್ ಬಾಬು ಅವರೇ ರಮೇಶ್ ಬಾಬು ಅವರೇ
ನಾನು ಡೆಫಿಸಿಟ್ ಇಲ್ಲ ಅಂತ ಹೇಳೋದೇ ಇಲ್ಲ ಸರ್, ನಾನು ಅಡ್ಮಿಟ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ, ನಾ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ಲಕ್ಷ ಕೋಟಿ ಕೊಟ್ವಿ ಕೊಟ್ವಿ ಅನ್ನೋದು ಎಷ್ಟು ಮುಖ್ಯವೋ, ಅದನ್ನು ಎಲ್ಲೆಲ್ಲಿಂದ ತಂದ್ವಿ, ಅದಕ್ಕೋಸ್ಕರ ಸಾಲ ಆಗಿದೆಯಾ, ಅದು ಅದಕ್ಕೋಸ್ಕರ ಸಾಲ ಆಗಿದೆಯಾ ಅಂತ.
ದಯಮಾಡಿ ಸರ್, ಇಲ್ಲಿ ಪ್ರಿಂಟ್ ಮಾಡಿ ಹಾಕಿದೀವಿ ಸರ್. ಸಿ, ನಾವು ಸಾಲನ ಡಿಸ್ಪ್ಯೂಟೇ ಮಾಡ್ತಾ ಇಲ್ಲ
ನಾನು ಸಿಂಪಲ್ ಆಗಿ ಹೇಳಿದಲ್ಲ ಸರ್, ನಿಮಗೆ
ಹಾಂ,
ನಿಮಗೆ. ಪ್ರತಿ sir ಪ್ರತಿ
ಸಿಂಪಲ್ ಆಗಿ ಹೇಳಿದಲ್ಲ sir, guarantee plus expenditure capital expenditure ಸೇರಿಸ್ಬಿಟ್ರೆ ಸಾಲ ಈಕ್ವಲ್ ಆಗೋಯ್ತಲ್ಲ ಅಲ್ಲಿಗೆ. ಎರಡು ಸಲ ಅದೇ ಆಗಿರೋದಲ್ಲಿ.
ಸರ್, ನಾನು ಹೇಳ್ತೀನಿ
ಎಸ್ ಪಿ ರಾಜು ಅವರು.
ಇಲ್ಲಿ ಒಂದು ನಿಮಿಷ ಮುಗಿಸ್ಬಿಡ್ತೀನಿ ನೋಡಿ sir.
ಒಂದು
How the rupees comes, how the rupees goes, ಅದನ್ನು ನಿಮಗೆ ಗ್ರಾಫಿಕ್ ಸಮೇತ ಕೊಟ್ಟಿದ್ದಾರೆ.
ಹ್ಞೂ
ಎಲ್ಲಿ ಎಷ್ಟು ರೆವಿನ್ಯೂ ಬರುತ್ತೆ, ಎಲ್ಲಿ ಎಷ್ಟು ಹೋಗುತ್ತೆ ಅಂತೇಳಿ. ನೀವು ಹಿಂದಿನ ಎಲ್ಲ ಸರ್ಕಾರದ ತೆಗೀರಿ, ಇಲ್ಲಿ ನೀವು welfare department, ಈಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಾವೆಷ್ಟು ಕೊಟ್ಟಿದ್ದೀವಿ, ಅವ್ರು ಎಷ್ಟು ಕೊಟ್ಟಿದ್ದಾರೆ.
ಹ್ಞೂ
ಎಜುಕೇಷನ್ ಈಗ ಸಿದ್ದರಾಮಯ್ಯ ಅಲಿಗೇಷನ್ ಮಾಡ್ತಿದ್ದಾರಲ್ಲ, ಆಯಿತು ನೀವು ಒಳ್ಳೆ ಬಜೆಟ್ ಕೊಟ್ಬಿಟ್ರಿ, ಎಷ್ಟು ಕೊಟ್ಟಿದ್ದೀರಾ ಎಜುಕೇಷನ್ಗೆ? ಸೋಷಿಯಲ್ ವೆಲ್ಫೇರ್ಗೆ ಎಷ್ಟು ಕೊಟ್ಟಿದ್ದೀರಾ? ಪಿ ಡಬ್ಲ್ಯೂ ಡಿಗೆ ಎಷ್ಟು ಕೊಟ್ಟಿದ್ದೀರಾ ನೀವು? ಅರ್ಬನ್ ಡೆವಲಪ್ಮೆಂಟ್ಗೆ ಎಷ್ಟು ಕೊಟ್ಟಿದ್ದೀರಾ? ಹೇಳ್ಬೇಕಲ್ಲ ಅದನ್ನು. ಸಿ, ಎಲ್ಲ ಕಡೆ ಸಿದ್ದರಾಮಯ್ಯ ಜಾಸ್ತಿ ಕೊಟ್ಟಿರೋದು, ಇವ್ರ ಸರ್ಕಾರಗಳಲ್ಲ.
ಅಲ್ಲ, ನೀವು ಬಜೆಟ್ ಗಾತ್ರದ ಪ್ರಪೋರ್ಷನೇಟ್ ಆಗಿ ಅದನ್ನು ಹೇಳ್ಬೇಕು.
ನಾನು ಬಜೆಟ್ ಗಾತ್ರದ ಒಂದೇ percentage sir, percentage variation ಆಗಲ್ಲ.
percentage percentage ಪರ್ಸೆಂಟೇಜ್ ಹೇಳ್ಬೇಕು, ಹೌದು.
ನೀವೀಗ ನೂರು ರೂಪಾಯಿ ಯಡಿಯೂರಪ್ಪನವ್ರ ಬಜೆಟ್ ಇತ್ತು ಅಂತ ಇಟ್ಕೊಳ್ಳಿ, ನೂರು ರೂಪಾಯಿ ಎರಡು ಪರ್ಸೆಂಟ್ ಎಜುಕೇಷನ್ ಕೊಟ್ಟಾಗ, ಇಲ್ಲಿ ನೂರು ರೂಪಾಯಿ ಬಜೆಟಲ್ಲಿ ಸಿದ್ದರಾಮಯ್ಯ ನಾಲ್ಕು ರೂಪಾಯಿ ಕೊಟ್ಟಾಗ ಸಿದ್ದರಾಮಯ್ಯ ಸರ್ಕಾರ ದೊಡ್ಡದ ಅಷ್ಟೇ ಪರ್ಸೆಂಟೇಜು.
ಹ್ಞೂ ಹ್ಞೂ ಸಿದ್ದರಾಮಯ್ಯ ಜಾಸ್ತಿ ಕೊಟ್ಟಂಗೆ, ಜಾಸ್ತಿ ಕೊಟ್ಟಂಗೆ ನಾಲ್ಕು ಪರ್ಸೆಂಟ್ ಕೊಟ್ಟರು.
ನಾನು ಗಾತ್ರ ನಿಮ್ಗೆ ಸಂಖ್ಯೆ ಹೇಳ್ತಲೇ ಇಲ್ಲ, ಸಂಖ್ಯೆ ಹೇಳ್ತಲೇ ಇಲ್ಲ ನಾನು.
ಎಸ್ ರಾಜೀವ್.
ಸರ್, ಒಂದು ರಮೇಶ್ ಬಾಬು ಅವರು ಫಿಸ್ಕಲ್ ಡೆಫಿಸಿಟ್ಟು ಮತ್ತು ರೆವಿನ್ಯೂ ಡೆಫಿಸಿಟ್ಗೆ ಇರೋ ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ನಾನು ಭಾವಿಸ್ತೇನೆ. ಫಿಸ್ಕಲ್ ಡೆಫಿಸಿಟ್ ಅಂದರೆ
ಅಲ್ಲ ಅಲ್ಲ ಅರ್ಥ ಮಾಡಿಕೊಂಡ್ರು ಇದು ಕಾಮನ್ ಕಾಮನ್ ಥಿಂಗ್ ಅಂತಾರೆ ಅವರು.
ಅಲ್ಲ ಅಲ್ಲ ನಾನು ಇಲ್ಲ
ಬಿಜೆಪಿ ಆಡಳಿತದ ರಾಜ್ಯಗಳಲ್ಲೂ ಹಂಗಿದೆ, ಕೇಂದ್ರ ಸರ್ಕಾರದಲ್ಲೂ ಹಂಗಿದೆ ಅಂತ.
ಅಲ್ಲ, ಒಂದು ಇಲ್ಲ ಸರ್, ಇದು ಅರ್ಥ ಇದು ಅರ್ಥವಾಗಲ್ಲ ಸರ್.
ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಎಸ್ ಎಸ್ ಎಸ್.
ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.